ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಇದು ಕಂಟಿನ್ಯೂ ಬ್ಲಾಗ್ ಆಗಿರ್ಬೋದು ಅಥವಾ ಇದು ಹೊಸ ಬ್ಲಾಗ್ ಆಗಿರ್ಬೋದು, ನನಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ ಏನು ಒಂದು ಅಪ್ಡೇಟ್ ಕೊಡ್ತೀನಿ. ಏನಂತ ಅಂದರೆ, ಒಂದು ತೊಂಬತ್ತು ದಿನ, ತ್ರೀ ಮಂತ್ಸು ಅಂದರೆ ಮೂರು ತಿಂಗಳು ಚಾಲೆಂಜನ್ನು ತಗೊಂಡು ಐವತ್ತು ಸಾವಿರ ಜನನ ಸಬ್ಸ್ಕ್ರೈಬರ್ಸ್ನ ಹೊಂದಬೇಕು ನಾನು Pooja Loka Kannada ಯೂಟ್ಯೂಬ್ ಚಾನಲಲ್ಲಿ ಅಂತ ಅಂದ್ಬಿಟ್ಟು ಒಂದು ಚಾಲೆಂಜ್ನ ಇಟ್ಕೊಂಡಿದ್ದೀನಿ. ಎಲ್ಲರೂ ಹೇಳ್ತಾರೆ ಯಾವತ್ತಿನೋ ವಿಡಿಯೋ ಇನ್ಯಾವತ್ತೂ ಹಾಕ್ತೀಯಾ, ಒಂದು ತಿಂಗಳು ಒಂದೂವರೆ ತಿಂಗಳು ವಿಡಿಯೋನ ಇವತ್ತು ಹಾಕ್ತೀಯಾ, ಈ ಥರ ಎಲ್ಲನೂ ಸ್ವಲ್ಪ ಮಾತುಗಳು ಸ್ವಲ್ಪ ಅವ್ರು ಹೇಳಿದ್ದು ಮಾತುಗಳು ಬೇಜಾರಾಗುತ್ತೆ. ಅವ್ರ ಮುಂದೆ ಅಲ್ದಿದ್ರು ನನಗೆ ಮನಸ್ಸಲ್ಲಿ ಬೇಜಾರಾಗ್ತಾ ಇರುತ್ತೆ, ಅವ್ರ ಮುಂದೆ ಚೆನ್ನಾಗೇ ಇರ್ತೀನಿ ನಕ್ಕೊಂಡು. ಹಂಗಾಗಿ ಸುಮ್ಮನೆ ಕಷ್ಟಪಟ್ಟಿದ್ದೀನಿ ಮೂರು ವರ್ಷ, ಕೈ ಬಿಡಬಾರ್ದು, ಮಾಡಲೇಬೇಕು ಅಂತ ಅಂದ್ಬಿಟ್ಟು ಆ ದೇವಿ ಅಂತರಘಟ್ಟಮ್ಮ ಒಂದು ಸೂಚನೆನ ಕೊಟ್ಟಿದ್ದಾಳೆ. ಹಂಗಾಗಿ ಅವಳು ಅವಳು ನನ್ನ ಕೊನೆವರೆಗೂ ಕೈ ಬಿಡಲ್ಲ ಆ ದೇವಿ. ಹಂಗಾಗಿ ಆ ದೇವಿನ ನಂಬಿಕೊಂಡು ನಾನು ಇದು ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ಕೊತಾ ಇದ್ದೀನಿ. ಮೂರು ತಿಂಗಳು ಚಾಲೆಂಜು, ಐವತ್ತು ಸಾವಿರ ಜನನ ನಾನು ಪಡ್ಕೊಳ್ಳೋದು. ಎಷ್ಟು ಆಗುತ್ತೋ ಅಷ್ಟು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಳೆ ವಿಡಿಯೋನೂ ಇದು ಬೇಗ ಬೇಗ ಅಪ್ಲೋಡ್ ಮಾಡ್ತೀನಿ. ಇದು ನನ್ನ ಚಾನಲಲ್ಲಿ ಅಪ್ಡೇಟ್, Bigg Update ಅಂತ ಹೇಳ್ತೀನಿ. ಯಾವಾಗಲೂ ಇದನ್ನೇ ಹೇಳ್ತೀರಾ, ಅಪ್ಲೋಡ್ ಮಾಡಲ್ಲ ಅಂತ ಏನಿಲ್ಲ. ಇವತ್ತು ನಾನು ನಾನು ನಂಬಿರುವಂತಹ ದೇವರು ಅಂತರಘಟ್ಟಮ್ಮ, ಕೆಂಚಪ್ಪ ಸ್ವಾಮಿ, ಮುತ್ತರಾಯ ಸ್ವಾಮಿ, ಈ ಮೂರು ದೇವರನ್ನು ನಂಬಿಕೊಂಡು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಹಿಂಗೇ ಕುತ್ಕೊಂಡ್ರೆ ಆಗಲ್ಲ. ಮಾಡಿದ್ದೀನಿ, ಅಮಾವಾಸ್ಯೆ ಹುಣ್ಣಿಮೆಗೆ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಾನು ಕೂಡ ನನ್ನ ಟಾರ್ಗೆಟ್ನ ರೀಚ್ ಮಾಡೋಕ್ಕಾಗಲ್ಲ, ನನ್ನ ಸಕ್ಸಸ್ನ ನಾನು ಕಾಣೋಕ್ಕಾಗಲ್ಲ. ಇದೇ ಕಾರಣದಿಂದಾಗಿ ನಾನು ಈ ಅಚೀವ್ಮೆಂಟ್ನ ಒಪ್ಕೊಂಡಿದ್ದೀನಿ. ಮೂರು ತಿಂಗಳು ಒಳಗಡೆ ತ ನೈಂಟಿ ಡೇಸು ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್ನ ರೀಚ್ ಆಗಬೇಕು ತೊಂಬತ್ತು ದಿವಸದಲ್ಲಿ, ಅಂದರೆ ಮೂರು ತಿಂಗಳಲ್ಲಿ ಐವತ್ತು ಸಾವಿರ ಜನನ ರೀಚ್ ಆಗಬೇಕು ಯೂಟ್ಯೂಬಲ್ಲಿ, Pooja Loka Kannada ಯೂಟ್ಯೂಬ್ ಚಾನಲಲ್ಲಿ. ನಿಮ್ಮ ಸಪೋರ್ಟ್ ಯಾವತ್ತೂ ಇರುತ್ತೆ ನನಗೆ ಗೊತ್ತು. ತಿಂಗ್ಳಿಗೆ ಒಂದು ವಿಡಿಯೋ ಹಾಕಿದ್ರೂ ಕೂಡ ಸಪೋರ್ಟ್ ಮಾಡ್ತೀರಿ ನೀವು. ಹಾಗಾಗಿ ನಿಮ್ಮೆಲ್ಲ ಏನು ಏಳು ಸಾವಿರದ ಮುನ್ನೂರು ಜನ ಏನಿದ್ದೀರ ಸಬ್ಸ್ಕ್ರೈಬರ್ಸು, ಇವರೆಲ್ಲರ ಆಶೀರ್ವಾದ ನನ್ನ ಮೇಲಿರುತ್ತೆ, ಇರಲೇಬೇಕು. ನೀವು ನನಗೆ ಸಪೋರ್ಟ್ ಮಾಡಿ. ಆದ ಆದಷ್ಟು ಬೇಗ ಬೇಗ, ಇನ್ನು ಕಾರಣ ಹೇಳೋದಕ್ಕೆ ಹೋಗೋದಿಲ್ಲ, ಏನಿಲ್ಲ. ಡೇ ಬೈ ಡೇ ಬೈ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ.
ಇದು ನಿಜವಾಗ್ಲೂ ನಾನು ಅದೇ ನಾನು ಮಾಮೂಲಿ ಎಲ್ ಮಾಮೂಲಿ ವ್ಲಾಗಲ್ಲಿ ಹೇಳ್ತಾ ಇದ್ದೆ, ನಾನು ಮಾಡ್ತೀನಿ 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 ಹಾಕ್ತೀನಿ ವಿಡಿಯೋನ ಅಂತ. ಬಟ್ ಇವತ್ತು ಹೆಂಗೆ ಅಂತಂದರೆ ದೇವಿ ಸೂಚನೆ ಕೊಟ್ಟಿದ್ದಾಳೆ. ಜಸ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದು ಇಲ್ಲಿ ಇಟ್ಟಿದ್ದೀನಿ ನೋಡಿ, ಎಲ್ಲನೂ ಆಗುತ್ತೆ ಅಂತ ಅಂದ್ಬಿಟ್ಟು ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ದೇವಿ ಆಶೀರ್ವಾದದೊಂದಿಗೆ ನಾನು ತೊಂಬತ್ತು ದಿವಸದೊಳಗ ತೊಂಬತ್ತು ದಿನದೊಳಗಡೆ ಆಗಿ ಐವತ್ತು ಸಾವಿರ ಜನ ಸಬ್ಸ್ಕ್ರೈಬರ್ಸ್ನ ರೀಚ್ ಆಗಬೇಕು. ರೀಚ್ ಆಗಿಬಿಟ್ಟು ಆಮೇಲೆ ಮಾತಾಡ್ತೀನಿ, ನೀನು ಮಾತಾಡಲ್ಲ. ಓಕೆ, ಇದು ಕಾಮಿಡಿ ಅಂದ್ಕೊತೀರಾ ಅಥವಾ ಬೇರೆ ಏನೋ ಅಂದ್ಕೊತೀರಾ ನೋಡೋಣ. ಸುಮ್ಮನೆ ಮಾತಾಡ್ಬಿಟ್ಟು ಮಾಡಿಲ್ಲ ಅಂದಾಗ ಏನಾಗುತ್ತೆ, ಬೇಜಾರಾಗುತ್ತೆ. ಹಾಗಾಗಿ ಕಂಪ್ಲೀಟ್ ಮಾಡಿಬಿಡೋಣ ಇದನ್ನು ಅಂತ ಅಂದ್ಬಿಟ್ಟು ಕೆಲಸ ಮಾಡಿಬಿಟ್ಟು ಆಮೇಲೆ ಮಾತಾಡ್ತೀನಿ, ಆಯಿತಾ? ಮುಂಚೆನೇ ಮಾತಾಡಿದ್ರೆ ಕೆಲಸ ಆಗಲ್ಲ. ಹಾಗೆಯೇ ಇವಾಗ ಸದ್ಯಕ್ಕೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಈಗ ನೈಟು ಸಾಂಬಾರಿತ್ತು ಬೆಳಗ್ಗೆ, ಟೊಮೊಟೊ ಗೊಜ್ಜು ಮಾಡಿದ್ನಲ್ವ, ಅದು ಖಾಲಿ ಆಯಿತು. ಇವಾಗ ಸದ್ಯಕ್ಕೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇದು ಬಿಗ್ ಅಪ್ಡೇಟು. ಇವತ್ತಿನ ವೀಡಿಯೋ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಹಿಂದೆ ಹಳೆ ವೀಡಿಯೋಸ್ ಇದ್ದಾವೆ, ಅದನ್ನು ಕೂಡ ಬೇಗ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ನಂದು ಇದು ಹೊಸ ಟಾರ್ಗೆಟು, ಹಾಗಾಗಿ ನಿಮ್ಮ ಮುಂದೆ ಅಪ್ಲೋ ಅಪ್ಲೋಡ್ ಮಾಡಬೇಕು ಇವತ್ತಿನ ದಿನವೇ. ಇವತ್ತು ನೈಟ್ ಎಷ್ಟೊತ್ತಾದರೂ ಪರವಾಗಿಲ್ಲ. ಅಂದರೆ ಇಲ್ಲಿ ಏನಾಗುತ್ತೆ ಫ್ರೆಂಡ್ಸ್, ನೆಟ್ವರ್ಕ್ ಸಿಗಲ್ಲ, ನೆಟ್ವರ್ಕ್ ಇಶ್ಯೂ ಇದೆ ಅಂತಲೂ ಕೂಡ ಕಾರಣನೂ ಹೇಳೋಕ್ಕೆ ಹೋಗಲ್ಲ ನಾನು. ಹೆಂಗಾದರೂ ಆಯಿತು, day by day video upload ಮಾಡ್ತೀನಿ. ಚಿತ್ರಾನ್ನ ಮಾಡ್ತೀನಿ, ರೈಸಿ ಕೂಗ್ಸಿಟ್ಟಿದ್ದೀನಿ. ಹಾಗೆ ಕ್ಯಾರೆಟು ಕ್ಯಾರೆಟ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಕ್ಯಾರೆಟು ಕೂಡ ತುರಿದಿಕ್ಕಿದ್ದೀನಿ, ತೋರಿಸ್ತೀನಿ. ಇವಾಗ ಇವಾಗ ಸದ್ಯಕ್ಕೆ ಇಷ್ಟು ವಿಡಿಯೋನ ಇವಾಗ ಎಷ್ಟು ಆಗುತ್ತೆ ಬ್ಲಾಗನ್ನ ಅಷ್ಟನ್ನು ಎಡಿಟ್ ಮಾಡಿ ಇವತ್ತು ನೈಟ್ ಎಷ್ಟೊತ್ತಾದರೂ ಆಯಿತು ಅಪ್ಲೋಡ್ ಮಾಡ್ತೀನಿ. ನೀವು ನಾಳೆ ಮಾರ್ನಿಂಗು ನೋಡ್ಕೊಳ್ಳಿ, ಆಯಿತಾ? ಇವತ್ತು ಅಪ್ಲೋಡ್ ಮಾಡಿಬಿಡ್ತೀನಿ. ನಿದ್ದೆಗೆಟ್ಟಾದರೂ ಆಯಿತು, ಇನ್ನು ಮುಂದೆ ನಾನು ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್ನ ಪಡ್ಕೊಳ್ಳೇಬೇಕು, ಆಯಿತಾ? ಆ ದೇವಿ ಆಶೀರ್ವಾದ, ಆ ಅಂತರಘಟ್ಟಮ್ಮ ದೇವಿ ಆಶೀರ್ವಾದ ನನ್ನ ಮೇಲಿದೆ ಆದರೆ, ನಾನು ಇದ್ದಿದ್ದೇ ಆದರೆ ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್ನ ರೀಚ್ ಆಗ್ತೀನಿ, ಸರಿನಾ? ನನಗೆ ಮಾತೆಗಳು ಮಾತುಗಳು ಬರ್ತಾಯಿಲ್ಲ, ನನಗಿವಾಗ ಮಾತಾಡಬೇಕು. ಅದು ನಾನು ಕೇಳ್ಬಿಟ್ನಲ್ಲ ಒಂದೇ ಸಲ, ನಿಜವಾಗ್ಲೂ ಫ್ರೆಂಡ್ಸ್ ಅದು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಹೂಗಳೆಲ್ಲ ಬಿದ್ದೋಗ್ಬಿಟ್ಟು ಅಷ್ಟು ಖುಷಿ ಆಗೋಯ್ತು ನನಗೆ, ಆಯಿತಾ? ಅದಕ್ಕೆ ಇವಾಗ ಕ್ಯಾರೆಟ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮಕ್ಕಳು ಕಡೆ ಸ್ವಲ್ಪ ಗಮನನೂ ಕೊಡಬೇಕು ನಾನು. ದೊಡ್ಡವನು ಬಂದು ಸ್ವಲ್ಪ ವೈಟ್ ಬ್ಲಡ್ ಕಮ್ಮಿ ಇದೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಹಂಗಾಗಿ ಸ್ವಲ್ಪ ಅವನ ಜೊತೆ, ಅವನ ಮಕ್ಳ ಜೊತೆ, ಅವನಿಗೆ ಅಂತಲ್ಲ, ದೊಡ್ಡವನಿಗೆ ಚಿಕ್ಕವನಿಗೆ, ಚಿಂಕುಗೆ ಚೋಟುಗೆ ಜಾಸ್ತಿ ಮಕ್ಳ ಕಡೆ ಗಮನ ಹರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೆಲಸ ಅದು ಇದು ಅಂತ ಅಂದ್ಬಿಟ್ಟು ನಾನು ಕೂಡ ನೆಗ್ಲೆಕ್ಟ್ ಮಾಡ್ತಾ ಬರ್ತಾಯಿದ್ದೀನಿ. ಮಕ್ಳ ಕಡೆ ಗಮನ ಕೊಡಬೇಕು, ಕೆಲಸಗಳು ಕೂಡ ಮಾಡಬೇಕು. ಆದಷ್ಟು ಲೇಟಾಗೂ ಕೂಡ ಮಲಗಬೇಕು, ಬೇಗ ಎದ್ದೇಳೋದು ಬೇಗ ಎದ್ದೇಳಬೇಕು. ಆವಾಗಲೇ ನಮ್ಮ ಲೈಫನ್ನು ಲೀಡ್ ಮಾಡೋದಕ್ಕಾಗೋದು, ನಮ್ಮ ಗೋಲ್ನ ರೀಚ್ ಆಗೋದಕ್ಕಾಗೋದು. ಓಕೆ.
ಇಷ್ಟು ಮಾತುಗಳನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇನ್ನು ಮುಂದೆ ಏನಾಗುತ್ತೆ ಹಾಗೆ ಆಗುತ್ತೆ. ಫಿಫ್ಟಿ ಕೆ ಫಾಲ ಸಬ್ಸ್ಕ್ರೈಬರ್ಸು ಆದಷ್ಟು ಇನ್ಸ್ಟಾಗ್ರಾಮಲ್ಲಿ ನೋಡ್ತೀನಿ ಅರಸು ಕೆರೆಯಲ್ಲಿ ಅಪ್ಲೋಡ್ ಮಾಡೋದಕ್ಕೆ. ಸದ್ಯಕ್ಕೆ ಯೂಟ್ಯೂಬಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀನಿ. ಇನ್ಸ್ಟಾದಲ್ಲೂ ಮಾಡ್ತೀನಿ, ಯೂಟ್ಯೂಬಲ್ಲೂ ಮಾಡ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬರ್ಸ್ ಆಗಿ ವೀಡಿಯೋಸು ಬೇಗ ಬೇಗ ಹಾಕ್ತೀನಿ, ಓಕೆನಾ? ಬನ್ನಿ ಇವಾಗ ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಕೆಲಸಗಳು ಜಾಸ್ತಿ ಇರೋದ್ರಿಂದ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆನ ಅಂದ್ಕೊಂಡೆ. ನಿನ್ನೆ ಬೇರೆ ಏನು ಅದು ಅಡ್ಲಕಾಯಿ ಸಾಂಬಾರು ಬರುತ್ತಲ್ಲ, ಅದನ್ನು ಮಾಡಿದ್ದೆ. ಇವತ್ತು ಹೀರೆಕಾಯಿ ಇತ್ತು, ಹೀರೆಕಾಯಿ ಸಾಂಬಾರು ನಾಳೆ ಮಾಡೋಣ, ಇದೊಂದು ಟೈಮಿಗೇನು ಬೇಡ ಅಂತ ಇವಾಗ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಕ್ಯಾರೆಟ್ ಚಿತ್ರಾನ್ನ. ಈ ನನ್ನ ಮಗನಿಗೆ ಸ್ವಲ್ಪ ವೈಟ್ ಬ್ಲಡ್ ಕಮ್ಮಿ ಆಗಿದೆ ಅಲ್ವಾ, ಹಾಗಾಗಿ ಅವನಿಗೆ ಕ್ಯಾರೆಟು, ಬೀಟ್ರೂಟು, ಒಟ್ನಲ್ಲಿ ತರಕಾರಿ, ಹಣ್ಣುಗಳು ಈ ಥರ ಎಲ್ಲ ಕೊಡೋಕೆ ಹೇಳಿದ್ದಾರೆ. ಅದಕ್ಕೆ ಅವ್ನು ತಿನ್ನೋದಿಲ್ಲ, ನಾವು ಬಿಡೋಂಗಿಲ್ಲ. ಒಂದೊಂದು ಸಲ ನನಗೂ ಬಿ ಪಿ ರೇಸ್ ಆಗಿ ಒಂದೊಂದು ಸಲ ಹೊಡೆದ್ಬಿಡ್ತೀನಿ. ಒಂದೊಂದು ಸಲ ಏನು ಯಾವಾಗಲೂ ಹೊಡಿತೀನಿ. ಅವ್ನು ತಿನ್ನಲ್ಲ ಅಂದರೆ ನನಗೆ ಸಿಟ್ಟು ಹತ್ಬಿಡುತ್ತೆ ಈ ರೀತಿ. ಅದಕ್ಕೆ ಕ್ಯಾರೆಟ್ ಆದರೂ ಅಂದರೆ ತಿಂಡಿ ಐಟಮ್ಸ್ ಆದರೆ ಒಂಚೂರು ತಿಂತಾನೆ ಅಂತ ಅಂದು ಈ ರೀತಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಇನ್ನು ಫ್ರೆಂಡ್ಸ್, ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಲೇಬೇಕು. ಅದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ತೀರಾ ನಾಳೆ ಮಾರ್ನಿಂಗ್ ಆಗ್ಬೋದು, ಈವ್ನಿಂಗು ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ನಮ್ಮ ಓರ್ಗಿತಿಯವ್ರ ಮನೆಯಲ್ಲಿ ವಿಡಿಯೋ ಅಪ್ಲೋಡ್ ಆಗುತ್ತೆ, ಬಟ್ ಅವರು ಯಾರೂ ಇಲ್ಲ. ಅಲ್ಲಾದ್ರೂ ಕೂಡ ಮೊಬೈಲ್ ಇಟ್ಟು ಬರ್ಬೋದಾಗಿತ್ತು. ಇನ್ನು ಕಾರಣ ಹೇಳ್ತಾ ಕೂತ್ಕೊಂಡ್ರೆ ಆಗಲ್ಲ. ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು. ನನ್ನ ಜೀವನ ಶೈಲಿನೂ ಕೂಡ ನಿಮಗೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದಮೇಲೆ ನಾನು ವೀಡಿಯೋ ಅಪ್ಲೋಡ್ ಮಾಡೋದ್ರಲ್ಲಿ ನನ್ನ ಲೈಫ್ ಸ್ಟೈಲ್ನ ಯಾವುದೇ ಥರ ತಪ್ಪಿಲ್ಲ. ಇನ್ನು ಕಾರಣ ಹೇಳ್ತಾ ಕೂತ್ಕೊಳ್ಳಲ್ಲ, ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ನಾನು. ಹಾಗೆಯೇ ಯಾವಾಗಲಾದರೂ ಅಪ್ಲೋಡ್ ಆಗಲಿ, ಫಸ್ಟ್ ಇದು ಇವತ್ತಿನ ವಿಡಿಯೋ ಇವತ್ತೇ ಅಪ್ಲೋಡ್ ಮಾಡಾದಮೇಲೆ ಇನ್ನು ಹಿಂದೆ ಮಾಡಿರುವಂಥ ಹಳೆ ವೀಡಿಯೋಸ್ ಎಲ್ಲನೂ ಕೂಡ ಇದೆ, ಅದನ್ನು ಬೇಗ ಬೇಗ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ನನಗೂ ಕೂಡ ನೀವು ಅಪರೂಪಕ್ಕೆ ಒಂದೊಂದು ವಿಡಿಯೋ ಹಾಕಿದ್ರೆ ಮಂತ್ಲಿ ಪೇಮೆಂಟ್ ಬರುತ್ತಾ ಅಂತ ನೀವು ಕೇಳ್ಬೋದು. ಇಲ್ಲ, ಖಂಡಿತವಾಗ್ಲೂ ನಾನೇ ಅಂತಲ್ಲ, ಎಂಥವ್ರಿಗೂ ಗೊತ್ತಾಗುತ್ತೆ. ಯಾವತ್ತೋ ಒಂದಿನ ವಿಡಿಯೋ ಹಾಕ್ತಾಳೆ ಇವಳಿಗೆ ಪೇಮೆಂಟ್ ಎಲ್ಲಿ ಬರುತ್ತೆ ಅಂತ ಎಂಥವ್ರಿಗೂ ಗೊತ್ತದು. ವಿ ನಿಜವಾಗ್ಲೂ ಪೇಮೆಂಟ್ ಬರ್ತಾಯಿಲ್ಲ. ಅಂದರೆ ನಾನು ಡೈಲಿ ರೆಗ್ಯುಲರಾಗಿ ನಾನು ವೀಡಿಯೋಸ್ ಹಾಕ್ತಾ ಹೋದರೆ ನನಗೂ ಕೂಡ ಪೇಮೆಂಟ್ ಅನ್ನೋದು ಬರುತ್ತೆ. ನಾನು ಇರ್ರೆಗ್ಯುಲರಾಗಿ ವೀಡಿಯೋ ಹಾಕೋದು, ಯಾವತ್ತು ಹದಿನೈದು ದಿನಕ್ಕೊಂದು ಹಾಕಿದ್ರೆ ಇನ್ನು ಹದ್ ಹದಿನೈದು ದಿನಕ್ಕೋ ವಾರಕ್ಕೋ ಒಂದು ವೀಡಿಯೋ ಹಾಕೋದು. ಹಾಗಾಗಿ ಈ ರೀತಿ ನಾವು ಯಾವುದೇ ಒಂದು ಗೋಲ್ನ ರೀಚ್ ಮಾಡೋದಕ್ಕಾಗಲ್ಲ. ಹಾಗಾಗಿ ನಾನು ನಂಬಿರೋ ಅಂತರಘಟ್ಟಮ್ಮ ದೇವಿ ನನ್ನ ಕೈ ಹಿಡಿದಿದ್ದಾಳೆ ಅಂದಮೇಲೆ, ಅವಳೇ ಒಂದು ಸೂಚನೆ ಕೊಟ್ಟಿದ್ದಾಳೆ ಅಂದಮೇಲೆ ನಾನು ಮುಂದೋಗೋದು ಯಾವುದೇ ಥರ ತಪ್ಪಿಲ್ಲ. ಗೊತ್ತು, ನನ್ನ ಕಷ್ಟ ಅಂದರೆ ಅವ್ರವ್ರ ಕಷ್ಟ ಆ ದೇವ್ರಿಗೆ ಗೊತ್ತಿರುತ್ತೆ, ಅವ್ರಿಗೆ ಗೊತ್ತಿರುತ್ತೆ. ಅಕ್ಕಪಕ್ಕದವ್ರಿಗೆ ಅಥವಾ ಬೇರೆಯವ್ರು ಏನೋ ನಮ್ಮ ಬಗ್ಗೆ ಹೇಳ್ತಾರೆ ಅಂತ ಅಂದ್ಬಿಟ್ಟು ಅವ್ರಿಗೇನೂ ಗೊತ್ತಾಗಲ್ಲ. ಅವ್ರಿಗೆ ಬಾಯಿಗೆ ಬಂದಂಗೆ ಅಂದ್ಕೊತಾರೆ, ಮನ್ಸಿಗೆ ಬಂದಂಗೆ ಅಂದ್ಕೊತಾರೆ. ಬಟ್ ನಮ್ಮ ಕಷ್ಟ ಏನಿದೆ ಅಂತ ನಮ್ಮ ನಾಲ್ಕು ಗೋಡೆ ಒಳಗಡೆ, ನಮ್ಮ ಮನಸ್ಸೊಳಗಡೆ ಏನಿದೆ ಅನ್ನೋದು ಗೊತ್ತಾಗುತ್ತೆ. ಇನ್ಮೇಲೆ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋನ ನಾನು ಹಾಕ್ತೀನಿ, ಪ್ರಾಮಿಸ್. ಇನ್ನು ಮುಂದೆ ವೀಡಿಯೋಸ್ ಹಾಕ್ತೀನಿ.
ಫ್ರೆಂಡ್ಸ್, ಆಯಿತು ಚಿತ್ರಾನ್ನ. ಇಷ್ಟು ಒಂದು ಚಿತ್ರಾನ್ನ ಮಾಡೋಷ್ಟೊತ್ತಿಗೆ ಇಷ್ಟು ಬೆವರು ಬಂದ್ಬಿಟ್ಟಿದೆ. ಇನ್ನು ನಾನಿನ್ನು ವೀಡಿಯೋನ ಅಪ್ಲೋಡ್ ಮಾಡಬೇಕು. ಇದರಲ್ಲಿ ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದೀನಿ ನನ್ನ ಚಾನಲಲ್ಲಿ. ಬೇರೆ ಏನು ಕಂಟೆಂಟ್ ಇಲ್ಲ, ಜಸ್ಟ್ ನಿಮಗೆ ಈ ವಿಡಿಯೋನ ತಲುಪಿಸ್ಬೇಕು, ಹಾಗಾಗಿ ನಾನು ಇಷ್ಟು ವಿಡಿಯೋನ ಮಾಡಿದ್ದೀನಿ. ಆದಷ್ಟು ಬೇಗ ವೀಡಿಯೋಸ್ನೆಲ್ಲ ಬೇಗ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋನ ಇವತ್ತು ಈಗಲೇ ಅಪ್ಲೋಡ್ ಮಾಡ್ತೀನಿ. ಎಷ್ಟೊತ್ತಿಗೆ ಅಪ್ಲೋಡ್ ಆಗುತ್ತೆ ಅಂತ ಗೊತ್ತಿಲ್ಲ ನನಗೆ, ಬಟ್ ಅಪ್ಲೋಡ್ ಮಾಡ್ತೀನಿ. ಚಾನಲ್ನ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಚಾನಲ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಕಮೆಂಟ್ಸ್ ಮಾಡಿ, ಪ್ರೋತ್ಸಾಹ ನೀಡಿ. ನಿಮ್ಮ ಪ್ರೋತ್ಸಾಹ ನನಗೆ ಯಶಸ್ಸಿಗೆ ದಾರಿ. ಫಿಫ್ಟಿ ಕೆ ಫಾಲೋವರ್ಸಿಗೆ, ಸಬ್ಸ್ಕ್ರೈಬರ್ಸಿಗೆ ಒಂದು ಒಳ್ಳೆ ಅಡಿಪಾಯ ಸಿಕ್ದಂಗೆ ಆಗುತ್ತೆ. ಪ್ಲೀಸ್ ಬೇಗ ಆದಷ್ಟು ವೀಡಿಯೋಸ್ ಎಲ್ಲ ರೀಚ್ ಮಾಡೋದಕ್ಕೆ ಪ್ರಯತ್ನ ಪಡಿ. ನಾನು ಕೂಡ ವೀಡಿಯೋಸ್ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. Thank you for watching. ಹಾಗೆಯೇ ಎಲ್ರದ್ದು ಊಟ ಆಯಿತು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೀನಿ. ಎಷ್ಟೊತ್ತಿಗೆ ಬರುತ್ತೆ ಗೊತ್ತಿಲ್ಲ ನನಗೆ ವೀಡಿಯೋ, ಇಲ್ಲಿ ಅಪ್ಲೋಡ್ ಆಗಲ್ಲ ಸರಿಯಾಗಿ, ಪ್ರಯತ್ನ ಪಡ್ತೀನಿ. ಹಾಗೆಯೇ ಗುಡ್ ನೈಟ್ ಎಲ್ರಿಗೂ, ಸ್ವೀಟ್ ಡ್ರೀಮ್ಸ್. ಇವತ್ತಿಂದ ನನ್ನ ಟಾರ್ಗೆಟು ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ರೀಚ್ ಆಗೋದು, ಓಕೆನಾ? Okay friends, bye, take care. Copyright claim ಬಂದ್ಬಿಡುತ್ತೆ, ಹೊರಗಡೆ ಟಿ ವಿ ಆಡ್ತಾಯಿದೆ, ಹಾಗಾಗಿ thank you, thank you so much. ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಕೊನೆವರೆಗೂ. Bye, take care, good night.